ತೈಯಾರ ತಿಳದ ಹೋಗಲೆಂದ ನಿಮ್ಮ ನೇರಾಗಿ ಬಂದೆವ ನಾವ ತೈಯಾರ.
ಹೇಳುವೆ ಪ್ರಕೃತಿ ಅಂದಾರ,
ಏ ಹೇಳುವ ಪ್ರಕೃತಿ ಅಂದಾರ,
ನಿಮ್ಮಪ್ಪನ ತಗದೆಳ ಸೋರ ತಿಳಿದ ಏ ತಿಳಿದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳಿದ ಹೋಗಲಿಂದ ನಿಮ್ಮ ನೇರ ಆಗಿ ಬಂದೇವ ನಾವು ತಯ್ಯಾರ.
ಏ ಆಗಿ ಬಂದೆವ ನಾವ ತೈಯಾರ, ಹುಡುಗ ನನ್ನ ಮುಂದ ಮಾಡಬ್ಯಾಡ ವಯ್ಯಾರ.
ಏ ಆಗಿ ಬಂದೇವ ನಾವು ತಯ್ಯಾರ, ನನ್ನ ಮುಂದ ಮಾಡಬ್ಯಾಡ ವಯ್ಯಾರ.
ಏ ಆಗಿ ಬಂದೆವ ನಾವ ತೈಯಾರ, ಹುಡುಗ ನನ್ನ ಮುಂದ ಮಾಡಬ್ಯಾಡ ವಯ್ಯಾರ.
ಏ ಆಗಿ ಬಂದೇವ ನಾವು ತಯ್ಯಾರ, ನೀ ನನ್ನ ಮುಂದ ಮಾಡಬ್ಯಾಡ ವಯ್ಯಾರ.
ಏ ಹೇಳುವೆ ಪ್ರಕೃತಿ ಅಂದಾರ,
ಹೇಳುವೆ ಪ್ರಕೃತಿ ಅಂದಾರ,
ಏ ಹೇಳುವೆ ಪ್ರಕೃತಿ ಅಂದಾರ,
ಹೇಳುವೆ ಪ್ರಕೃತಿ ಅಂದಾರ.
ಏ ನಿಮ್ಮಪ್ಪಂದ ಹೇಳೋ ಸೋರ ತಿಳದ, ಏ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತೈಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತೈಯಾರ.
ಹೇಳುವೆ ಪ್ರಕೃತಿ ಅಂದಾರ,
ಏ ಹೇಳುವೆ ಪ್ರಕೃತಿ ಅಂದಾರ,
ನಿಮ್ಮಪ್ಪನ ತಗದೆಳ ದೂರ ತಿಳಿದ ಏ ತಿಳಿದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳಿದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ಆಗಿ ಬಂದೆವ ನಾವ ತೈಯಾರ, ಹುಡುಗ ನನ್ನ ಮುಂದ ಮಾಡಬೇಡ ವಯ್ಯಾರ.
ಆಗಿ ಬಂದೇವ ನಾವು ತಯ್ಯಾರ, ನೀ ನನ್ನ ಮುಂದ ಮಾಡಬ್ಯಾಡ ವಯ್ಯಾರ.
ಏ ಆಗಿ ಬಂದೆವ ನಾವ ತೈಯಾರ, ಹುಡುಗ ನನ್ನ ಮುಂದ ಮಾಡಬೇಡ ವಯ್ಯಾರ.
ಆಗಿ ಬಂದೇವ ನಾವು ತಯ್ಯಾರ, ನೀ ನನ್ನ ಮುಂದ ಮಾಡಬ್ಯಾಡ ವಯ್ಯಾರ. Hello hello.
ಹೇಳುವೆ ಪ್ರಕೃತಿ ಅಂದಾರ,
ಹೇಳುವೆ ಪ್ರಕೃತಿ ಅಂದಾರ,
ಹೇಳುವೆ ಪ್ರಕೃತಿ ಅಂದಾರ,
ಹೇಳುವೆ ಪ್ರಕೃತಿ ಅಂದಾರ.
ನಿಮ್ಮಪ್ಪಂದ ತಗದ್ ಹೇಳ ಸೋರ ತಿಳದ, ಏ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ಹೇಳುವೆ ಪ್ರಕೃತಿ ಅಂದಾರ,
ಏ ಹೇಳುವೆ ಪ್ರಕೃತಿ ಅಂದಾರ.
ನಿಮ್ಮಪ್ಪನ ತಗದೆಳದೋರ, ತೆಳೆದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತೆಳೆದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿ ಅಂತ ಕರದಾರ.
ಏ ಪ್ರ ಅಂದ್ರ ಆಹ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿಗೆ ಅಂದಾರ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿ ಅಂತ ಕರದಾರ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿಗೆ ಅಂದಾರ.
ಏ ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ.
ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ,
ಏ ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ.
ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ.
ಏ ಬೇಕಾದ್ರ ಕೊಡ್ತಾನ ಆಧಾರ. ತೆಳದ ತೆಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ಹೇಳದ
ತೆಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ಏ ದುಡಿ ದುಡಿ ಅಂದಾರ ದುಡಿವಲ್ಲಿ, ನೀ ಚೈನಿ ಮಾಡವದು ಬಿಡವಲ್ಲಿ. ದುಡಿ ದುಡಿ ಅಂದಾರ ದುಡಿವಲ್ಲಿ, ನೀ ಸೆರೆ ಕುಡಿಯವದು ಬಿಡವಲ್ಲಿ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿ ಅಂತ ಕರದಾರ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿಗೆ ಅಂದಾರ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿ ಅಂತ ಕರದಾರ.
ಏ ಪ್ರ ಅಂದ್ರ ಪ್ರಥಮ ಬರದಾರ, ಕೃತಿ ಅಂದ್ರ ಸೃಷ್ಟಿಗೆ ಅಂದಾರ.
ಏ ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ.
ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ,
ಏ ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ.
ಸರ್ವ ಸೃಷ್ಟಿಗೆ ಮೊದಲಾಗ್ಯಾರ.
ಏ ಬೇಕಾದ್ರೆ ಕೊಡ್ತಾನ ಆಧಾರ. ತೆಳದ ತೆಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ಹೇಳದ ತಯ್ಯಾರ.
ತೆಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ಏ ತೆಳೆದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತೆಳೆದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ದುಡಿದೋಡಿ ಅಂದಾರ ದುಡಿವಲ್ಲೆ, ಹುಡುಗ ಚೈನಿ ಮಾಡುದು ಬಿಡವಲ್ಲೆ. ದುಡಿದೋಡಿ ಅಂದಾರ ದುಡಿವಲ್ಲೆ.
ಹುಡುಗ ಚೈನಿ ಮಾಡೋದು ಬಿಡುವಲ್ಲೇ.
ದುಡಿದು ಹುಡಿ ಅಂದಾರ ದುಡಿವಲ್ಲಿ ನೀ ಸೆರೆ ಕುಡಿಯುವುದು ಬಿಡವಲ್ಲಿ. ದುಡಿದು ಹುಡಿ ಅಂದಾರ ದುಡಿವಲ್ಲಿ ನೀ ಸೆರೆ ಕುಡಿಯುವುದು ಬಿಡವಲ್ಲಿ.
ಏ ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮಪ್ಪಂದ ಹೇಳೋ ನೀ ಹೆಸರ.
ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮ ಪಂದ ತಗದೇಳ ಪೂರ.
ಏ ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮಪ್ಪಂದ ತಗದ ಹೇಳ ಪೋರ.
ಏ ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮ ಪಂದ ತಗದ ಹೇಳ ಪೋರ.
ಏ ಸಬದಾಗ ಮಾಡಬೇಡ ಬಡಿವಾರ.
ಸಬಲಾಗ ಮಡಬ್ಯಾಡ ಮಡಿವಾರ,
ಏ ಸಬದಾಗ ಮಾಡಬೇಡ ಬಡಿವಾರ.
ಸಬಲಾಗ ಮಡಬ್ಯಾಡ ಮಡಿವಾರ.
ಏ ಜನ ನೋಡಿ ನಿಮ್ಮ ನಕ್ಕಾರ, ತಿಳದ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನವ ತಯ್ಯಾರ.
ತಿಳದ
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನವ ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮಪ್ಪಂದ ತಗದ ಹೇಳಪೋರ.
ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮ ಪಂದ ತಗದ ಹೇಳ ಪೋರ.
ಏ ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮಪ್ಪಂದ ತಗದ ಹೇಳಪೋರ.
ಏ ಹಾಡಾಕ ಬಂದಿದ್ದೀನಿ ಸೋರ, ನಿಮ್ಮ ಪಂದ ತಗದ ಹೇಳ ಪೋರ.
ಏ ಸಬದಾಗ ಮಾಡಬೇಡ ಬಡಿವಾರ.
ಸಬಲಾಗ ಮಡಬ್ಯಾಡ ಬಡಿವಾರ,
ಏ ಸಬದಾಗ ಮಾಡಬೇಡ ಬಡಿವಾರ.
ಸಬಲಾಗ ಮಡಬ್ಯಾಡ ಬಡಿವಾರ.
ಏ ಜನ ನೋಡಿ ನಿಮ್ಮ ನಕ್ಕಾರ, ತಿಳದ ಏ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನವ ತಯ್ಯಾರ.
ಹೋಯ್
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನವ ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ಬಿಡಿಸಿ ಹೇಳು ನನ್ಗ ಅಕ್ಷರ, ಹೇಳತ್ತಿ ನಿಮ್ಮಪ್ಪನ ಹೆಸರ.
ಏ ಬಿಡಸಿ ಹೇಳ ನನಗ ಅಕ್ಷರ, ಹೇಳತಿ ನಿಮ್ಮಪ್ಪನ ಹೆಸರ.
ಏ ಬಿಡಿಸಿ ಹೇಳು ಹುಡುಗ ಅಕ್ಷರ, ಹೇಳತ್ತಿ ನಿಮ್ಮಪ್ಪನ ಹೆಸರ.
ಬಿಡಸಿ ಹೇಳ ನನಗ ಅಕ್ಷರ, ಹೇಳತಿ ನಿಮ್ಮಪ್ಪನ ಹೆಸರ.
ಏ ಹಾಡಾಕ ಬಂದೀರಿ ಆಕಾರ.
ಹಾಡಾಕ ಬಂದಿದಿ ಆಕಾರ,
ಏ ಹಾಡಾಕ ಬಂದೀರಿ ಆಕಾರ.
ಹಾಡಾಕ ಬಂದಿದಿ ಆಕಾರ.
ಏ ತಳಬುಟ್ಟ ಗೊತ್ತಿಲ್ಲ ತಿಳದ ಏ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ತಿಳದ
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ಬಿಡಿಸಿ ಹೇಳು ನನ್ಗ ಅಕ್ಷರ, ಹೇಳತಿ ನಿಮ್ಮಪ್ಪನ ಹೆಸರ.
ಏ ಬಿಡಸಿ ಹೇಳ ನನಗ ಅಕ್ಷರ, ಹೇಳತಿ ನಿಮ್ಮಪ್ಪನ ಹೆಸರ.
ಏ ಬಿಡಿಸಿ ಹೇಳು ನನ್ಗ ಅಕ್ಷರ, ಹೇಳತಿ ನಿಮ್ಮಪ್ಪನ ಹೆಸರ.
ಬಿಡಸಿ ಹೇಳ ನನಗ ಅಕ್ಷರ, ಹೇಳತಿ ನಿಮ್ಮಪ್ಪನ ಹೆಸರ.
ಏ ಹಾಡಾಕ ಬಂದೀರಿ ಯಾಕಾರ,
ಹಾಡಾಕ ಬಂದಿದಿ ಆಕಾರ,
ಏ ಹಾಡಾಕ ಬಂದೀರಿ ಯಾಕಾರ,
ಹಾಡಾಕ ಬಂದಿದಿ ಆಕಾರ.
ಏ ತಳಬೊಡ್ಡ ಗೊತ್ತಿಲ್ಲ ಆಧಾರ. ತಿಳದ ಏ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ತಿಳದ ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವ ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ಕೇಳಾರಿ ಪ್ರಕೃತಿ ಕತಿಸಾರ, ನಿಜವಾದ ಹೆಣ್ಣು ಅಂದಾರ.
ಕೇಳಾರಿ ಪ್ರಕೃತಿ ಕತಿಸಾರ, ನಿಜವಾದ ಹೆಣ್ಣು ಅಂದಾರ.
ಏ ಕೇಳಾರಿ ಪ್ರಕೃತಿ ಕತಿಸಾರ, ನಿಜವಾದ ಹೆಣ್ಣು ಅಂದಾರ.
ಕೇಳಾರಿ ಪ್ರಕೃತಿ ಕತಿಸಾರ, ನಿಜವಾದ ಹೆಣ್ಣು ಅಂದಾರ.
ಏ ಗಡಸೂರ ಯಾರ ಹೇಳ ನಿಮ್ಮವರ,
ಕಡಸೂರಯರ್ ಹೇಳ ನಿಮ್ಮವರ,
ಏ ಗಡಸೂರ ಯಾರ ಹೇಳ ನಿಮ್ಮವರ,
ಕಡಸೂರಯರ್ ಹೇಳ ನಿಮ್ಮವರ.
ಏ ಬಾಳ ಮಾಡತೆ ಬಡಿವಾರ. ತಿಳದ ಏ ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವು ತಯ್ಯಾರ.
ತಿಳದ
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೆವ ನಾವು ತಯ್ಯಾರ.
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ನನ್ನೂರ ಇರುವುದು ಹಳ್ಳೂರ, ಮೂಡಲಗೆ ಪಟ್ಟಣಕ್ಕ ಎಲ್ಲ ದೂರ.
ಏ ಹಳ್ಳೂರ, ಏ ನನ್ನೂರ ಇರವಾದ ಹಳ್ಳೂರ, ಮೂಡಲಗಿ ಪಟ್ಟಣಕ ಇಲ್ಲ ದೂರ.
ಏ ನನ್ನೂರ ಹಳ್ಳೂರ, ಮೂಡಲಗಿ ಪಟ್ಟಣಕ ಎಲ್ಲ ದೂರ.
ನನ್ನೂರ ಇರವಾದ ಹಳ್ಳೂರ, ಮೂಡಲಗಿ ಪಟ್ಟಣಕ ಇಲ್ಲ ದೂರ.
ಏ ಕಂದ ಮಲ್ಲನ ಸಣ್ಣ ಕವಿಗಾರ,
ಕಂದ ಮಲ್ಲನ ಸಣ್ಣ ಕವಿಗಾರ,
ಏ ಗುರುವ ಮಲ್ಲನ ಸಣ್ಣ ಕವಿಗಾರ,
ಗುರುವ ಮಲ್ಲನ ಸಣ್ಣ ಕವಿಗಾರ,
ಏ ಸಬದಾಗ ಗಾಯತ್ರಿ ಹಾಡ್ಯಾರ. ತೆಳದ ಏ ತೆಳದ ಹೋಗಲಿಂದ ನಿಮ್ಮ ನೇರ ಆಗಿ ಬಂದೆವ ನಾವ ತಯ್ಯಾರ.
ತಿಳದ ತಯ್ಯಾರ.
ತೆಳದ ಹೋಗಲಿಂದ ನಿಮ್ಮ ನೇರ ಆಗಿ ಬಂದೆವ ನಾವ ತಯ್ಯಾರ. ಏ
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ನನ್ನೂರ ಇರುವುದು ಹಳ್ಳೂರ, ಮೂಡಲಗಿ ಪಟ್ಟಣಕ ಎಲ್ಲ ದೂರ.
ಏ ನನ್ನೂರ, ಏ ನನ್ನೂರ ಇರವಾದ ಹಳ್ಳೋರ, ಮೂಡಲಗಿ ಪಟ್ಟಣಕ ಇಲ್ಲ ದೂರ.
ಏ ನನ್ನೂರ ಇರುವುದು ಹಳ್ಳೂರ, ಮೂಡಲಗಿ ಪಟ್ಟಣಕ ಎಲ್ಲ ದೂರ.
ನನ್ನೂರ ಇರವಾದ ಹಳ್ಳೋರ, ಮೂಡಲಗಿ ಪಟ್ಟಣಕ ಇಲ್ಲ ದೂರ.
ಏ ಕಂದ ಮಲ್ಲನ ಸಣ್ಣ ಕವಿಗಾರ,
ಕಂದ ಮಲ್ಲನ ಸಣ್ಣ ಕವಿಗಾರ,
ಏ ಗುರುವ ಮಲ್ಲನ ಸಣ್ಣ ಕವಿಗಾರ,
ಕಂದ ಮಲ್ಲನ ಸಣ್ಣ ಕವಿಗಾರ,
ಏ ಸಬದಾಗ ಗಾಯತ್ರಿ ಹಾಡ್ಯಾರ. ತೆಳದ ಏ ತೆಳದ ಹೋಗಲಿಂದ ನಿಮ್ಮ ನೇರ ಆಗಿ ಬಂದೆವ ನಾವ ತಯ್ಯಾರ.
ತಿಳದ
ತೆಳದ ಹೋಗಲಿಂದ ನಿಮ್ಮ ನೇರ ಆಗಿ ಬಂದೆವ ನಾವ ತಯ್ಯಾರ. ಏ
ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ. ತಿಳದ ಹೋಗಲಿಂದ ನಿಮ್ಮ ನೇರಾಗಿ ಬಂದೇವ ನಾವು ತಯ್ಯಾರ.
ಏ ದುಡಿ ತೋಡಿ ಅಂದಾರ ದುಡಿವಲ್ಲೆ, ಹುಡುಗ ಚೈನೆ ಮಾಡುದು ಬಿಡವಲ್ಲೆ. ದುಡಿ ತೋಡಿ ಅಂದಾರ ದುಡಿವಲ್ಲೆ, ಹುಡುಗ ಸೆರೆ ಕುಡಿಯುವುದು ಬಿಡವಲ್ಲೆ.
ದುಡಿದೂಡಿ ಅಂದಾರ ದುಡಿವಲ್ಲೆ, ನೀ ಸೆರೆ ಕೊಡೆಯವದು ಬಿಡವಲ್ಲೆ. ದುಡಿದೂಡಿ ಅಂದಾರ ದುಡಿವಲ್ಲೆ.